ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಇ ಪಿ ಎಫ್ ಒ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ಎಷ್ಟೋ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ eighteen months D A arrears ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ನೌಕರರಿಗೆ, ನಿವೃತ್ತರಿಗೆ ಅದು ಸಿಗೋ ಸಾಧ್ಯತೆ ಹೆಚ್ಚಾಗಿದೆ. ಇದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಇಡೀ ಪ್ರಪಂಚವೇ ಕಂಡರಿಯದಂತಹ ದೇಶದಾದ್ಯಂತ ಮಹಾಮಾರಿ ಕರೋನಾ ಅಬ್ಬರಿಸಿತ್ತು. ಆ ಸಮಯದಲ್ಲಿ ಇಡೀ ದೇಶ ಲಾಕ್ಡೌನ್ ಆಗಿತ್ತು. ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಕೊಡಬೇಕಾದಂಥ ಡಿ ಎಯನ್ನು ಕೊಟ್ಟಿರಲಿಲ್ಲ. ಪ್ರತಿ ಆರು ತಿಂಗಳಿಗೊಂದ್ಸಲ ಡಿ ಎ ಕೊಡುವಂಥ ಪದ್ಧತಿ ಸರ್ಕಾರಿ ನೌಕರರಿಗೆ ಇದೆ. ಈ ಕರೋನಾ ಕಾಲದಲ್ಲಿ ಸುಮಾರು ಹದಿನೆಂಟು ತಿಂಗಳ ಕಾಲ ಡಿ ಎಯನ್ನು ರೈಸ್ ಮಾಡಿರಲಿಲ್ಲ. ಸರ್ಕಾರಿ ನೌಕರರು ಕೂಡ ಸಹನೆಯಿಂದ, ದೇಶಕ್ಕೆ ಆಪತ್ತಿದೆ, ಆ ಅಂಥ ಸಂದರ್ಭದಲ್ಲಿ ನಾವು ಕೇಳೋದು ತಪ್ಪು, ಆರ್ಥಿಕ ಸಮಸ್ಯೆ ಇದೆ, ಕೇಳೋದು ತಪ್ಪು ಅಂತ ಸುಮ್ಮನೆ ಇದ್ರು. ಬಟ್ಟು ಈ ಕರೋನಾ ಕಾಲ ಮುಗಿದಿದೆ, ದೇಶದ ಆರ್ಥಿಕತೆ ಅತ್ಯುತ್ತಮ ಮಟ್ಟದಲ್ಲಿ ಹೋಗ್ತಾ ಇದೆ. ಇಡೀ ಪ್ರಪಂಚದಲ್ಲೇ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಿದೆ. ಆಗಿದ್ದಂಥ ಸಮಸ್ಯೆಗಳು ಈಗಿಲ್ಲ. ಆದರೆ ಸರ್ಕಾರಿ ನೌಕರರಿಗೆ ಆ ಸಮಯದಲ್ಲಿ ಸರ್ಕಾರಿ ನೌಕರರಾಗಿ ರಿಟೈರ್ಡ್ ಆಗ್ತಾ ಆಗಿರುವಂಥ ನಿವೃತ್ತ ನೌಕರರಿಗೆ ಯಾಕೆ ಹದಿನೆಂಟು ತಿಂಗಳ ಡಿ ಎನ ಇದುವರೆಗೆ ಕೊಟ್ಟಿಲ್ಲ? ಈ ಬಗ್ಗೆ ನೌಕರ ಸಂಘಗಳು, ನೌಕರರು ಹಲವಾರು ಬಾರಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದರು. ಆ ಮನವಿಗೆ ಯಾವುದೇ ಬೆಲೆ ಆಗಿರಲಿಲ್ಲ. ಇದುವರೆಗೆ ಹದಿನೆಂಟು ತಿಂಗಳ ಡಿ ಎ ಸರ್ಕಾರಿ ನೌಕರರ ಖಾತೆಗಳಿಗೆ ಸೇರಿರಲಿಲ್ಲ. ಆ ಹದಿನೆಂಟು ತಿಂಗಳ ಡಿ ಎ ಸೇರಿದರೆ ಸೆವೆಂತ್ ಪೇ ಕಮಿಷನ್ನಲ್ಲೂ ಕೂಡ ನಮಗೆ ಯೂಸ್ ಆಗೋದು. ಯಾಕೆಂದರೆ ಮರ್ಜ್ ಆಗೋದು, ರಾಜ್ಯ ನೌಕರರಿಗೆ ಕೇಂದ್ರ ನೌಕರರಿಗೆ ಉಪಯೋಗ ಆಗೋದು. ಬಟ್ ಆಗಿರಲಿಲ್ಲ. ಈಗ ತಾನೇ ಲೋಕಸಭಾ ಚುನಾವಣೆಗಳು ಮುಕ್ತಾಯ ಆಗಿದೆ. ದೇಶದಲ್ಲಿ ಹೊಸ ಸರ್ಕಾರ ರಚನೆ ಆಗಿದೆ. ಹೊಸ ಸರ್ಕಾರದ ಚೊಚ್ಚಲ ಬಜೆಟ್ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಮಂಡನೆ ಆಗ್ತಾ ಇದೆ. ಈ ಸಮಯದಲ್ಲಿ ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆಯಾದ ಹದಿನೆಂಟು ತಿಂಗಳ ಡಿ ಎ ಕೊಡೋ ಬಗ್ಗೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಈ ಬಜೆಟ್ನಲ್ಲೇ ಕೂಡ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂತಹ ಹದಿನೆಂಟು ತಿಂಗಳ ಡಿ ಎ ನೀಡುವ ಬಗ್ಗೆ ಅನುದಾನ ತೆಗೆದಿಡುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗೇನಾದರೂ ಬಜೆಟ್ನಲ್ಲಿ ಅನುದಾನ ತೆಗೆದಿಟ್ಟಿದ್ದೆ ಆದರೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಆ ಸಮಯದಲ್ಲಿ ಕರ್ತವ್ಯದಲ್ಲಿದ್ದು ಈಗ ರಿಟೈರ್ಡ್ ಆಗಿರೋಂಥ ನಿವೃತ್ತ ನೌಕರರಿಗೆ ಉಪಯೋಗ ಆಗತ್ತೆ. ಕೇಂದ್ರ ಸರ್ಕಾರ ಹದಿನೆಂಟು ತಿಂಗಳ ಡಿ ಎ ಕೊಟ್ಟ ಮೇಲೆ ರಾಜ್ಯ ಸರ್ಕಾರ ಕೊಡಲೇಬೇಕು, ಅದು ಪದ್ಧತಿ, ಕೊಟ್ಟೇ ಕೊಡುತ್ತೆ. ಇದರಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ. ಅದೇ ರೀತಿ ಏನು ಹದಿನೆಂಟು ತಿಂಗಳ ಡಿ ಎ ಜೊತೆಗೆ ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ ಅಂತ ಹೇಳ್ಬೋದು, ಎನ್ ಪಿ ಎಸ್ ರದ್ದು ಮಾಡಿ ಒ ಪಿ ಎಸ್ ಜಾರಿ ಮಾಡಬೇಕು ಅಂತ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಬಜೆಟ್ನಲ್ಲಿ ಅನ್ನೋದ್ರ ಬಗ್ಗೆನೂ ಕೂಡ ಕುತೂಹಲದಿಂದ ಪ್ರತಿಯೊಬ್ಬ ನೌಕರರು ಕಾಯ್ತಾ ಇದ್ದಾರೆ. ಅದೇ ರೀತಿ income tax income tax slab standard deduction ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಏನಾದರೂ ಹೆಚ್ಚಳ ಮಾಡಿದ್ರೆ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಸರ್ಕಾರಿ ನೌಕರರಿಗೆ ಸಲ್ಲಿಕೆ ಆಗಬೇಕಾಗಿರುವಂಥ ಸೆವೆಂತ್ ಪೇ ಕಮಿಷನ್ನ ಜಾರಿ ಮಾಡಿ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸುವತ್ತ ಗಮನ ಹರಿಸಬೇಕು. ಅದೇ ರೀತಿ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಎಲ್ಲರಿಗೂ ಕೂಡ ಕರ್ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಚಿಕಿತ್ಸೆಗೆ ಉಪಯೋಗ ಮಾಡಬೇಕು ಅಂತ ಕೇಳ್ತಾ, ಇದೇ ತಿಂಗಳ ಇಪ್ಪತ್ತ್ಮೂರರಂದು ನಡೆಯುವಂಥ ಕೇಂದ್ರದ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಭರ್ಜರಿ ಸಿಹಿ ಸುದ್ದಿ ಸಿಗುವಂಥ ಸಾಧ್ಯತೆ ಇದೆ. ಆ ಸಮಯದಲ್ಲಿ ವಿಡಿಯೋ ಮಾಡಿ ಅಪ್ಡೇಟನ್ನು ಮಾಡ್ತೀನಿ. ಸರ್ಕಾರಿ ನೌಕರರು, ನಿವೃತ್ತರು, ಎಲ್ಲ ಥರದ ನೌಕರರು ತಾವು ಎದುರಿಸ್ತಿರುವಂಥ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದೇ ರೀತಿ ಈ ಚಾನಲ್ಗೆ ಜಾಯ್ನ್ ಆಗಿ ನನ್ನೊಂದಿಗೆ ನೇರವಾಗಿ ಮಾತಾಡಿ ಕಾನೂನು ಸಲಹೆಯನ್ನು ಪಡ್ಕೊಳ್ಬೋದು. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.